ರೀ, ನನಗೆ ಮನೆ ಕೆಲಸ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ. ಯಾರಾನ ಕೆಲ್ಸದವಳಿದ್ರೆ ನೋಡಿ.
ಅರ್ಜೆಂಟಾಗಿ ಕೆಲ್ಸದವ್ರು ಸಿಗೋದು ಕಷ್ಟ.
ಈಗಿನ ಕಾಲದಲ್ಲಿ ಎಲ್ಲನೂ ಆನ್ಲೈನಲ್ಲೇ ಸಿಗುತ್ತೆ ರೀ. ನೋಡಿ ಒಂದ್ಸಲ, ಸಿಗುತ್ತೆ. ನಂಗೆ ಕೆಲಸ ಮಾಡ್ಕೊಳ್ಳೋಕೆ ತುಂಬ ಕಷ್ಟ ಆಗ್ತಿದೆ ರೀ.
ಕೆಲ್ಸದವ್ರು ಸಿಗಲ್ಲಮ್ಮ, ನಾನೇ ಸಹಾಯ ಮಾಡ್ತೀನಿ ಬಾ ನಿನಗೆ.
ಒಂದ್ಸಲ ನೋಡ್ರಿ, ಇಲ್ಲಾಂದ್ರೆ ಫೋನ್ ಕೊಡಿರಿ, ನಾನೇ ನೋಡ್ತೀನಿ, ನಾನೇ ಬುಕ್ ಮಾಡ್ತೀನಿ. ಇದು ಆನ್ಲೈನ್ ಕೆಲ್ಸದವ್ರು ಹುಡ್ಕೊಡೋ ಕಂಪನಿನಾ? ಹೌದು ಮ್ಯಾಮ್. ಹಾಗಿದ್ರೆ ನಮಗೆ ಅರ್ಜೆಂಟಾಗಿ ಒಬ್ರು ಕೆಲ್ಸದವ್ರು ಬೇಕು ಮ್ಯಾಮ್. ಸರಿ, ನಾಳೆ ಬೆಳಗ್ಗೆ ಕಳಿಸ್ಕೊಡ್ತೀವಿ. ನಿಮ್ಮ ಲೊಕೇಶನ್, ನಿಮ್ಮ ಆಧಾರ್ ಕಾರ್ಡು ಫೋಟೋ ಕಳಿಸಿ. ಇವತ್ತು ಕೆಲ್ಸದವ್ರು ಬರ್ತಾರೆ ಅಂತ ಹೇಳಿದ್ರಲ್ಲ, ಇನ್ನೂ ಬಂದಿಲ್ವಲ್ರಿ?
ಬರ್ತಾರೆ, ನೋಡೋಣ ಇರು, ಬರ್ತಾರೆ.
ಬಂದ್ರು ಅನ್ಸುತ್ತೆ. ಬಾಗಿಲು ತೆಗ್ದಿದೆ ಅಮ್ಮ, ಬಾ. ನೀನೇನಮ್ಮ ಕೆಲ್ಸದವಳು? ಹೌದು, ಕೆಲ್ಸದವಳು ಅಂತ ಹೇಳ್ಬಿಡಿ, ಹೌಸ್ ಮೇಡ್ ಅಂತ ಹೇಳಿ. ಏನೇನ್ ಕೆಲಸ ಮಾಡ್ತೀಯಮ್ಮ ನೀನು? ಎಲ್ಲ ಕೆಲಸ ಮಾಡ್ತೀನಿ, ಆದರೆ ನನ್ನ ಕೆಲವು ಕಂಡೀಷನ್ಸ್ ಇದೆ. ಅದಕ್ಕೆ ನೀವು ಒಪ್ಪೋದಾದ್ರೆ ನಾನು ಮಾಡ್ತೀನಿ. ಏನಮ್ಮ ನಿನ್ನ ಕಂಡೀಷನ್ಸು? ನಾನು ಕಸ ಗುಡಿಸ್ಬೇಕು ಅಂದರೆ ನಂಗೆ ವ್ಯಾಕ್ಯೂಮ್ ಕ್ಲೀನರ್ ಇರಲೇಬೇಕು, ಪಾತ್ರೆ ತೊಳಿಬೇಕು ಅಂದರೆ ಡಿಶ್ ವಾಷರ್ ಇರಲೇಬೇಕು, ಮತ್ತು ಬಟ್ಟೆ ಕೈಯಲ್ಲಿ ಒಗೆಯೋಕ್ಕಾಗಲ್ಲ, ನನಗೆ ವಾಷಿಂಗ್ ಮಿಷಿನ್ ಇರಲೇಬೇಕು. ಇನ್ನೇನಮ್ಮ ನಿನ್ನ ಕಂಡೀಷನ್ಸು?
ಏ, ನೋಡೋಕೆ ಪಾಶ್ ಆಗಿದ್ದಾರೆ, ತುಂಬ ಕಾಸ್ಟ್ಲಿ ಇರುತ್ತೆ ಕಣೆ. ಬೇಡವೆ, ನಾನೇ ನಿಂಗೆ ಹೆಲ್ಪ್ ಮಾಡ್ತೀನಿ.
ನೀವು ಸುಮ್ಮನಿರ್ರಿ. ನೀನು ಹೇಳಮ್ಮ, ಇನ್ನೇ ನಿನ್ನ ಕಂಡೀಷನ್ಸು? ನಾನು ಕೆಲಸ ಮಾಡಬೇಕು ಅಂದರೆ ನಂಗೆ ಎ ಸಿ ಆನಲ್ಲೇ ಇರಬೇಕು, ಮತ್ತು ತಿಂಗಳಿಗೆ ನಾಲ್ಕು ರಜೆ ಬೇಕೇ ಬೇಕು. ಸ್ಯಾಲ್ರಿ ಏನು ತಗೋತೀಯಾ? ಜಸ್ಟ್ ಟೂ ತೌಸಂಡ್ ಅಷ್ಟೇ.
ಏಯ್, ಟೂ ತೌಸಂಡ್ ಅಂತೆ ಅಷ್ಟೇ. ಅವ್ರು ಪಾಶಾಗಿ ಕಾಣಿಸೋದು ತುಂಬ ಚೀಪ್ ಕಣೆ. ತೊಗೊಳ್ಳೋಣ, ಕೆಲ್ಸಕ್ಕೆ ತೊಗೊಳ್ಳೋಣ.
ನಾನು ಹೇಳಿದ್ದು ತಿಂಗಳಿಗಲ್ಲ, ದಿನಕ್ಕೆ ಎರಡು ಸಾವಿರ ತಗೋತೀನಿ ಅಂತ.